ನೋಡಿ, ನಮ್ಮ ಶ್ರೀಕಾಂತ್ ಅವರು ಈ ತೆಲುಗು ಅಲ್ಲಿ ಮಾಡ್ತಾರೆ. ಅವರು ನಮ್ಮ ಮಂಡ್ಯದ ಕಡೆ ಅವರು. ಅವ್ರು ಹೋಗಿ ಎಷ್ಟೋ ಸುಮ್ ಸುಮಾರು ಫೇಮಸ್ ಆಗ್ಬಿಡ್ತಾರೆ ತೆಲುಗು ಅಲ್ಲಿ. ಅದೇ ರೀತಿ ನಮ್ಮ ಅನುಷ್ಕಾ ಶೆಟ್ಟಿ ಅವ್ರು ಬೆಂಗಳೂರಿನವರು, ಮಂಗಳೂರಿನವರು, ಅವರು ಅಲ್ಲಿ ಹೋಗಿ ಚೆನ್ನಾಗಿ ಫೇಮಸ್ ಆಗ್ಬಿಡ್ತಾರೆ. ನಮ್ಮ ಶಿಲ್ಪಾ ಶೆಟ್ಟಿ ಆಗ್ಲಿ, ನಮ್ಮ ಸುನೀಲ್ ಶೆಟ್ಟಿ ಆಗ್ಲಿ, ಯಾಕೆ ಎಷ್ಟೋ ಜನ ಕರ್ನಾಟಕದಿಂದ ಹೋಗಿ, ಯಾಕೆ ನಮ್ಮ ರಜನಿಕಾಂತ್ ಅವರು ಎಲ್ಲಿಂದ ಹೋದ್ರು? ನಮ್ಮ ಬೆಂಗಳೂರಿಂದ ಹೋದ್ರು ಅಲ್ವಾ? ನೋಡಿ, ಮತ್ತೆ ಜಯಲಲಿತಾ ಅವರು ನಮ್ಮ ಮೈಸೂರಿಂದ ಹೋಗ್ತಾರೆ. ಆ ಆ ಇಡೀ ಆ ಬ- ರಾಜ್ಯನ ಎಷ್ಟೋ ವರ್ಷಗಳು ಪರಿಪಾಲನೆ ಮಾಡ್ತಾರೆ. ಇವತ್ತಿಗೂ ಅವ್ರದ್ದು ಆ ಅವರ ಶಿಷ್ಯರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ನಾವು ಹೆಸರು ತಗೊಳ್ಳೋದು ಬೇಡ. ನಾನು ಹೇಳ್ತಿರೋದು ನಮ್ಮ ಚಲನಚಿತ್ರ ರಂಗದ, ನಮ್ಮ ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಕನ್ನಡದ ಬಗ್ಗೆ ಬಹಳಷ್ಟು ಅಭಿಮಾನ ನನಗೆ. ಆದ್ರೆ ಒಂದು ಆ ನೈನ್ಟೀನ್ ನೈನ್ಟಿ ಫೈವ್ ಆದ್ಮೇಲೆ ಟೂ ತೌಸಂಡ್ ಟೆನ್ ವರ್ಗೂ ಬಹಳಷ್ಟು ಆ, ಮ್, ಜನಗಳು ಬೇರೆ ಸಿನಿಮಾಗಳಿಗೆ ಮೊರೆ ಹೋಗೋದು ಶುರು ಮಾಡ್ಬಿಟ್ರು. ಆ, ಕನ್ನಡ ಸಿನಿಮಾಗಳು ಹಾಕುವಂತ ಥಿಯೇಟರ್ಗಳಿಗೆ ಜನ ಹೋಗೋದು ಬಿಟ್ಬಿಟ್ರು. ಈ ಯಾಕೆ ಅದರ ಒಂದು ಶಾಪ ಇವತ್ತಿನವರೆಗೂ ನಾವು ನವೆಂಬರ್ ನವೆಂಬರ್ ಅಲ್ಲಿ ನಾವು ಅದನ್ನ ಅನುಭವಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ, ನಿಜವಾದ ಕಾರಣ ಏನು ಅನ್ನೋದನ್ನೇ ನಾನಿವತ್ತು ನಿಮ್ಗೆ ಹೇಳಕ್ ಬಂದಿರೋದು. ಇದರ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಗಾಂಧಿನಗರದ ವಾಸ್ತುದೋಷ. ಹೌದು, ಗಾಂಧಿನಗರದಲ್ಲಿ ವಾಸ್ತುದೋಷ ಯಾವ ರೀತಿ ಇದೆ ಅದು ಟಾಪ್ ಸೀಕ್ರೆಟ್, ಅದು ಹೇಳೋ ಹಂಗಿಲ್ಲ. ಆದ್ರೆ ಅದೇ ದೋಷ. ಯಾಕೆ ಅಂದ್ರೆ ನೋಡಿ, ನಮ್ಮ ಅಣ್ಣವರು ಅಷ್ಟೆಲ್ಲ ಮಾಡ್ತಾರೆ, ಒಂದೇ ಭಾಷೆಗೋಸ್ಕರ ಅವರ ಜೀವನನೇ ತ್ಯಾಗ ಮಾಡ್ತಾರೆ. ಆದ್ರೆ ಕೊನೆಗೆ ಅವ್ರಿಗೆ ಈ ರೀತಿ ಆಗತ್ತೆ. ಕೊನೆಗಾಲದಲ್ಲಿ ಅವ್ರು ಎಷ್ಟೋ ಸುಖ ಶಾಂತಿ ನೆಮ್ಮದಿಯಾಗಿರ್ಬೇಕಾಗಿರೋರು ಅವರ ಒಂದು ಆ ಒಂದು ಆ, ಅವ್- ಅವ್ರಿಗೇನು ಪರ್ಸನಲ್ ಆಗಿ ಅನ್ಸಿಲ್ಲ ಅಂತ ಅನ್ಕೊಳ್ಳೋಣ, ಕಾಡ್ಗೋಗಿದ್ದು ಅದೆಲ್ಲ. ಆ ಆದ್ರೆ ನಮಗೆ ಎಷ್ಟ್ ನೋವಾಗತ್ತಲ್ವಾ? ಇಡೀ ರಾಜ್ಯ, ರಾಜ್ಯದ ಅಭಿಮಾನಿಗಳು, ಕನ್ನಡಿಗರು ಇದ್ಕೊಂಡು ಅಣ್ಣವ್ರನ್ನ ಕರ್ಕೊಂಡೋಗಿ ಎಲ್ಲೋ ಕಾಡಲ್ಲಿ ಇಟ್ಕೊಂತಾನೆ ಒಬ್ಬ, ಅಷ್ಟ್ ದಿನ ಇಟ್ಕೊಂತಾನೆ ಅಂದ್ರೆ ಅದು ತಪ್ಪು ತಾನೆ. ನೋಡಿ, ಇಲ್ಲೊಂದು ಪ್ಲಸ್ ಪಾಯಿಂಟ್ ಕೂಡ ಇದೆ. ಮೂರು ರಾಜ್ಯಗಳಿಗೆ ಒಂದೇ ಸರಿ, ಕರ್ನಾಟಕ ಮತ್ತೆ ತಮಿಳ್ನಾಡು ಮತ್ತೆ ಕೇರಳಗೆ ಒಂದು ಆ, ಮುಳ್ಳಾದಂತವನ್ನ ಮುಗಿಸೋದಿಕ್ಕೆ ಅಣ್ಣವ್ರು ಹೋಗ್ಬೇಕಾಗಿತ್ತು. ಅಣ್ಣವ್ರು ಹೋಗ್ ಬಂದ್ಮೇಲೆ ತಾನೇ ಮುಗ್ದಿದ್ದು. ಸೊ ಅಣ್ಣವ್ರು ನಿಜ ಜೀವನದಲ್ಲೂ ಅವರು ಹೀರೋನೇ, ಸಿನಿಮಾ ರಂಗದಲ್ಲೂ ಅವರು ಹೀರೋನೇ. ಆದ್ರೆ ಅಂತವ್ರನ್ನ ಕೂಡ ನೋಡಿ, ಇದು ವಿಧಿ ಅನ್ನೋದು, ವಾಸ್ತು ಅನ್ನೋದು ಆ, ಆ, ಬಲಿ ತಗೊಳುತ್ತೆ ಅಂದ್ರೆ ಅರ್ಥ ಮಾಡ್ಕೋಬೇಕು. ಯಾಕೆ?